ವಾಸ್ತುಶಾಸ್ತ್ರದ ಬುಕ್ಕನ್ನು ಬಿಟ್ಟು ನಾನೇನು ಮಾಡಿಲ್ಲ. ಪ್ರಪಂಚದಲ್ಲಿ 1000 ವರ್ಷಗಳ ಹಿಂದೆ my first billion ಅನ್ನೋ ಬೋರ್ಡ್ ಇರಲಿಲ್ಲ. ಆದರೆ ಆವತ್ತು ಕೂಡ ನೀರಿತ್ತು, ಬೆಂಕಿ ಇತ್ತು, ಗಾಳಿ ಇತ್ತು, ಆಕಾಶ ಇತ್ತು, ಭೂಮಿ ಇತ್ತು. ಫಸ್ಟ್ ಬಿಲಿಯನ್ ಅಂತ ಯಾವಾಗ ಬಂತು ಅನ್ನೋರು ಸರ್ವಾಸ್ತುವಲ್ಲಿ ಅಧ್ಯಯನ ಮಾಡಿಕೊಂಡು ಜನಗಳನ್ನು ಯಾವ ರೀತಿಯಲ್ಲಿ ಚರ್ಚೆ ಮಾಡಬಹುದು, ಯಾವ ರೀತಿಯಲ್ಲಿ ಜನಗಳಿಗೆ ನಾವು ಒಂದು ವ್ಯವಹಾರದಲ್ಲಿ ತೋರಿಸ್ಬೋದು ಅಂತ ಹೇಳಿ ಅವರು ಈ ಚೈನೀಸ್ ಐಟಮ್, ನಿಮಗೆ ಗೊತ್ತು ಚೈನೀಸ್ ಐಟಮ್ನ ನಾವು ಎಂಟರ್ಟೈನೇ ಮಾಡೋದಿಲ್ಲ. ಅಂಥ ಐಟಮ್ಗಳಂತಂದು ದೇವಸ್ಥಾನದಲ್ಲಿ ನೀವು ನೋಡಿರ್ತೀರ, ದೇವರ ಒಂದು ರೂಪನ ನಮ್ಮ ಒಂದು ಗರ್ಭಗುಡಿಯ ಮುಂದೆ ಇರುವಂಥ ದ್ವಾರದಲ್ಲಿ ಕನ್ನಡಿಯಲ್ಲಿ ಪ್ರತಿಬಿಂಬವಾಗಿ ಜನಗಳು ಕಾಣಲಿ ಅಂತ ಇರ್ತಾರೆ. ಅದನ್ನು ತಂದು ಇವರು ಲಿಂಟಲಿಂದ ಮೇಲಕ್ಕೆ ಕನ್ನಡಿಗಳನ್ನು ಹಾಕಿಸೋದು, ಮತ್ತು ಅಲ್ಲಲ್ಲಿ ಕ್ರಿಸ್ಟಲ್ಲು ಮ್ಯಾನ್ ಮೇಡ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿರ್ತಾರೆ. ಒಂದು ಕೆಂಪು ದಾರದಲ್ಲಿ ನೇತಾಕ್ಬಿಟ್ಟು ಒಂದು ಸೈಡಲ್ಲಿ ಸ್ಫಟಿಕನ ಜೋಡಿಸೋದು, ಅದರಿಂದ ಎನರ್ಜಿ ಬರಲ್ಲ ಮೇಡಮ್. ಮನೆಯಲ್ಲಿ ಅಡುಗೆ ಮಾಡಿದ್ರೆ, ಅನ್ನ ಊಟ ಮಾಡಿದ್ರೆ, ಸಾಂಬಾರು ಊಟ ಮಾಡಿದ್ರೆ ಶಕ್ತಿ ಬರುತ್ತೆ. ಇದನ್ನೆಲ್ಲ ತಂದು ಇಡೋದು, ಮತ್ತು ಕಪ್ಪೆನ ಮತ್ತು ಆಮೆನ ಮತ್ತು ಆ ವಸ್ತುಗಳನ್ನು ತಂದು ದಿನಾ ನಿಮ್ಮ ಕೈಯಲ್ಲಿ ಪೇಷನ್ಸ್ ನೀವು ಕಲ್ತ್ಕೊಬೇಕು, ತಾಳ್ಮೆ ಅನ್ನೋದು ಕಲಿಬೇಕು. ಸರಳತೆ ಅಂದರೆ ಇದೆ, ಕಳ್ಕೊಂಡು ಜೀವನ ಕೂಡ ತ್ಯಾಗ ಮಾಡದೆ ಇಟ್ಕೊಂಡು.